Yuva Dasara two thousand twenty five ಹೋಗ್ಬೇಕು. ಒಳ್ಳೆ ವ್ಯೂ ಇದೆ ಇವಾಗ. ಪ್ರೋಗ್ರಾಮ್ ನಡೀತಿರೋದು ಯುವ ದಸರಾ. ಅಲ್ಲಿ ದೊಡ್ಡ ಸ್ಟೇಜ್ ಹಾಕಿದ್ದಾರೆ, ವೆರಿ ಬಿಗ್ ಸ್ಟೇಜ್. ಸುತ್ತ ಇದು ಒಂದು ಕಿಲೋಮೀಟರ್ಗೂ ಕಾಣುತ್ತಂತೆ, ಸೌಂಡ್ ಕೇಳುತ್ತಂತೆ. ಪ್ರೋಗ್ರಾಮ್ ಫುಲ್ ಸೆಕ್ಯೂರಿಟಿ ಟೈಟ್ ಇರುತ್ತೆ. ಸ್ನ್ಯಾಕ್ಸ್, ಕುಡಿಯೋಕ್ಕೆ ಜ್ಯೂಸ್ ಎಲ್ಲ ಇಲ್ಲೇ ಅಂಗಡಿ ಓಪನ್ ಆಗಿದ್ದಾವೆ. ಪಾಸ್ ಇದ್ದವ್ರಿಗೆ ಮಾತ್ರ ಒಳಗೆ ಅಲೋ ಮಾಡ್ತಾರೆ. ಪಾಸ್ ಇದ್ದವರು ಇಲ್ಲೇ ದೂರ ನಿಂತ್ಕೊಂಡು ನೋಡ್ಕೊಂಡು ಫುಲ್ ವಾಪಸ್ ಹೋಗ್ಬೇಕಷ್ಟೇ. ತಿನ್ಲಿಕ್ಕೆ biryani centres, kebab, ice cream, falooda ಎಲ್ಲ ಸಿಗುತ್ತೆ. ಸೆಕ್ಯೂರಿಟಿ ತುಂಬ ಟೈಟಾಗೇ ಇದೆ. ಫುಲ್ ಪೊಲೀಸ್ ಸರ್ಪಗಾವಲು ಅಂತಾರಲ್ಲ, ಅದೇ ಇದು ಇರ್ಬೇಕು. ಅಲ್ಲೇ ಸ್ಕ್ರೀನ್ಗಳು ಹಾಕಿದ್ದಾರೆ, ಲೈಟ್ಸು ಮತ್ತು ಸ್ಪೀಕರ್ಸು, ದೊಡ್ಡ ದೊಡ್ಡ ಸ್ಪೀಕರ್ಸ್, ದೊಡ್ಡ ದೊಡ್ಡ ಎಲ್ ಇ ಡಿಸ್ ಲೈಟ್ಸ್ ಎಲ್ಲ ಫುಲ್ಲು ಅದೆಲ್ಲನೂ ಕಾಣುತ್ತೆ. ಈಗ ತಯಾರಿ ನಡೀತಾ ಇದೆ, ಅಂದರೆ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಪೊಲೀಸ್ಗಳು ಆಲ್ರೆಡಿ ಸರ್ಚಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಒಳ್ಳೆ ಲೈಟ್ ಹಾಕಿದ್ದಾರೆ.
Check one, two, hey, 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 check, check, check.
guards squad ಕೂಡ ಬಂದಿದೆ, ಅವರು ಕೂಡ ಚೆಕ್ ಮಾಡ್ತಾರೆ.
Test one, two, check.
ಡಾಗಿಂದ bomb search ಮಾಡಿಸ್ತಾರೆ ಪೊಲೀಸ್ ಅವರಿಗೆಲ್ಲ. ಪ್ರಾಕ್ಟೀಸ್ ಸ್ಪೀಕರ್ ಚೆಕ್ ಮಾಡ್ತಾ ಇದ್ದಾರೆ.
I need bass and open the gain.
bomb ನಿಷ್ಕ್ರಿಯ ದಳ ಅಂದರೆ ಬಾಂಬನ್ನು Search ಮಾಡೋಂಥವ್ರು ಎಲ್ಲ ಡೆಪ್ಯುಟೇಷನ್ ಆಗ್ತಾ ಇದ್ದಾರೆ.
Yeah.
ಇಲ್ಲಿ ನಿಂತ್ಕೋಬೇಕು.
Mic check one, two, check.
Police ಯಾವ ಪೊಲೀಸ್ ಎಲ್ಲಿ ಇಲ್ಲಿ ಕವರ್ ಮಾಡ್ಬೇಕಂತ ಅವ್ರಿಗೆಲ್ಲ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ. ಅಂದರೆ ಇಂತಿಂಥ ಪೊಲೀಸ್ ಇಂತಿಂಥರ ನಿಂತ್ಕೊಂಡು ಅಲ್ಲಿ ಮಾಡಬೇಕು.
Increase the monitor and side with two.
ಇದೆಲ್ಲ ಫುಲ್ ಅವರಿಗೆಲ್ಲ ಕಾಷನ್ಸ್ ಕೊಡ್ತಾ ಇದ್ದಾರೆ, ಈ ಥರ ನೀವು ಇಲ್ಲಿ ಸೆಕ್ಯೂರಿಟಿಯನ್ನು ಕಾಪಾಡಬೇಕು ಅಂತೇಳಿ.
Check mic check. Check one, two, mic check.
ನೋಡಿ, Police ಹಿರಿಯ ಪೊಲೀಸರು ಹೇಳ್ತಾ ಇದ್ದಾರೆ, ಹಿಂಗೆ ಹಿಂಗೆಲ್ಲ ಕವರ್ ಮಾಡ್ಬೇಕು ನೀವು, ಈ ಥರ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು ಅಂತ ಅವರಿಗೆ Suggestion ಕೊಡ್ತಾ ಇದ್ದಾರೆ.
Yuva Dasara ಎರಡು ಸಾವಿರ. Increase the monitor.
ನೋಡಿದ್ರೆ ಏನಂತ ಹೇಳ್ತಿದ್ದಾರೆ ಅಂದ್ರೆ, ಹಿಂಗಿಂಗೆ ಜನಗಳು ಬರ್ತಾರೆ, ಈ ಥರನೇ ಮಾಡ್ತಾರೆ, ಆ ಟೈಮಲ್ಲಿ ನೀವು ಈ ಥರ ಆಕ್ಷನ್ ತಗೋಬೇಕು. ಮತ್ತು ಈ ಕಡೆ ಲೇಡೀಸ್ಗೆ ಯಾವುದೇ ತೊಂದರೆ ಆಗದಂತೆ ಲೇಡೀಸ್ಗೆ ಒಂದು ಸಪ್ರೇಟ್ ಮಾಡಿದ್ದಾರೆ.
Check sound check one two two. Yuva Dasara ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ದಿನಕ್ಕೆ ಕಾರ್ಯಕ್ರಮಕ್ಕೆ ಸ್ವಾಗತ. Check sound check one two two
ಎರಡನೇ ದಿನ ದಸರಾ ಒಳ್ಳೆ ಬಿಗ್ ಸ್ಟೇಜ್. ನೈಟ್ ಬಂದ್ಬಿಟ್ರೆ ಕಣ್ಣಿಗೆ ಹಬ್ಬ, ಆ ಥರ ಸ್ಟೇಜ್ ಇದೆ ಇಲ್ಲಿ.
two.
ಒಳ್ಳೆ ತಯಾರಿ ಬಂದುಬಿಟ್ರೆ ಸ್ವರ್ಗನೇ. ಆದರೆ ಸಂಜೆ ಆರು ಗಂಟೆ ಒಳಗೆ, ಏಳು ಗಂಟೆ ಒಳಗೆ ಬಂದರೆ ಸೀಟ್ ಸಿಗುತ್ತೆ.
Check one two sound check check.
ಕೇಸ್ತೀನಿ ಎಂಟು ಗಂಟೆ ಮೇಲೆ ಬಂದೆ ಅಂದ್ರೆ ಮುಗೀತು, ನಿಂಗೆ ಸೀಟೇ ಸಿಗಲ್ಲ, ಎಲ್ಲ ನಿಂತ್ಕೋಬೇಕಾಗುತ್ತೆ.
Okay, acha. Little bit monitor high.
ಅದಕ್ಕೆ ಜನಗಳು ಈಗಲೇ ಬಂದ್ಬಿಟ್ಟಿದ್ದಾರೆ.
Little One two check check. ನಮಸ್ಕಾರ. Okay, super, thank you.
Practice ನಡೀತಾ ಇದೆ.